ನಮಸ್ಕಾರ ಪ್ರೇಕ್ಷಕರೇ ಎಂಆರ್ಎಸ್ ನ್ಯೂಸ್ನಲ್ಲಿ ಸ್ವಾಗತ ಇಂದು ಹುಬ್ಬಳ್ಳಿ ಶಹರದ ಹಳೆ ಹುಬ್ಬಳ್ಳಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮಳೆ ರಾಯನ ಆರ್ಭಟಕ್ಕೆ ಮನೆಗಳಲ್ಲಿ ಮನೆಯ ನೀರು ತುಂಬಿದ್ದನ್ನು ಆಕ್ರೋಶ ವ್ಯಕ್ತಪಡಿಸಿ ಅಲ್ಲಿಯ ನಿವಾಸಿಗಳು ರಸ್ತೆ ತಡೆ ಮಾಡಿ ತಮ್ಮ ಪ್ರತಿಭಟನೆಯನ್ನು ಮಾಡಿದರು ಈ ಸಂದರ್ಭದಲ್ಲಿನ ಸುತ್ತಮುತ್ತಲಿನ ಎಲ್ಲ ಜನರು ಬಂದು ಪ್ರತಿಭಟಿಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಬನ್ನಿ ಕೇಳೋಣ ಇವರ ಅಭಿಪ್ರಾಯಗಳನ್ನು पूरा पूरा नुकसान हो गया हमारा दुआला पड़े सब पड़ी सब भोग पांच पांच फुट पानी आया बच्चा को नुकसान सब नुकसान करोना वो आ रहा बीमारी आ रही वो मेरा बना को देखो नाला खड्डा कर को हमारा तो पानी सीधा जाने ऐसा करो हमने जरा ऊंचा ऐसा क्या भी एक काम करो और क्या क्या प्रॉब्लम हो रहा है बहुत है गटरा का प्रॉब्लम है नाले का प्रॉब्लम है सब पानी आने का नाले में पानी आ दो पूरा बाहर आता मेढा बना नाला खड्डा कर दो पूरा पानी जाता पूरा बहुत नुकसान होगा हमारा पांच पाँच फुट पानी घर में पूरा अनाज कपड़े लता सब भोग हो गया हमारा ग्यारह बजे पानी बजे चार फुट पानी चढ़ा में पूरा सामान गया हाँ बच्चे नन्हे नन्हे हैं खाने पीने के ना कौन खाए ना पिए बेमार है एक है कौन झाँग को देखने वाले नहीं कौन पूछने वाले नहीं

ಅದರ ನಮಗೇನು ಪ್ರಯಾರ ಮಾಡೋದು ಮಾಡ್ರಿ ಆ ಮಕ್ಳು ಮರಿ ಎಲ್ಲಾ ಉಪವಾಸ ಕುಂತಾವ್ ಇದು ಅಡ್ಗಿ ಮಾಡಕ್ಕತ್ತೇ ಜಾಗ ಇಲ್ಲ ಏನ್ ಮಾಡ್ತೀರಿ ಮಾಡ್ರಿ ನಮಗೇನ ಎಲ್ಲಾನು ತಿಳ್ಕೊಂಡು ಹಳ್ಳ ಹಳ್ಳ ನೀರ್ ಬರ್ತಾವ ಎಲ್ಲ ಹೋಗ್ಯಾವ್ರಿ ಇನ್ನ ರೀ ನಮಗೆ ಹಳ್ಳ ಇದನ್ನ ಮಾಡ್ಕೊಡ್ರಿ ಅವ್ರ ಕಟ್ಟಿಚ್ ಕೊಡ್ರಿ ಅದಕ್ಕೆ ಹಳ್ಳ ಇದನ್ನ ಮಾಡ್ಕೊಡ್ರಿ ನಮಗೆ ಮಕ್ಳ ಮರಿ ಕರ್ಕೊಂಡು ಇರೋವ್ರು ನಾವು ರಾತ್ರಿ ಹನ್ನೊಂದು ಗಂಟೆ ನಮ್ಮ ನಮ್ ಏರಿಯ ಸಿತಾರ್ಕಾಲಿ ಓಡು ಹುಬ್ಬಳ್ಳಿ ಸದರ್ಸೋಪ ಕುಮಾರ ಇಲ್ಲಿ ಎಲ್ಲಾ ನೂರಿ ಹಾಕೈತ್ರಿ ಸಣ್ಣ ಸಣ್ಣ ಮಕ್ಕಳು ತಗೊಂಡ ನಾವು ಇರೋರ ಮಾಡೋರ ಇಲ್ಲಿ ಬಂದ ಯಾರು ಹಣಕಿ ನೋಡಿಲ್ಲ ಯಾರು ಬಂದು ಹಣಕಿಲ್ಲ ಶಾಸಕರಾಗ್ಲಿ ಅಪ್ಪ ಕಾರ್ಪೋಟರ್ ಆಗ್ಲಿ ನಂದಿ ಸಫಾರಿ ಅವ್ರಾಗಲಿ ಕಾರ್ಪೊರೇಷನ್ ಅವ್ರ ಆಗಲಿ ಯಾರು ಬಂದು ಇನ್ನು ಮಟ್ಟ ಬಂದ ಹಣಕಿಲ್ಲ ಇವ್ರ್ ಕಾರ್ಪೋಟರ್ ಮೇಡಮ್ ಕೇಳಿದ್ರ ಏ ನಿಮ್ಮ ಅಪ್ಪ ಸಾಂಕ್ಷನ್ ಮಾಡಿ ಏನು ಕೇಳ್ತೀರಿ ನೀವು ಅವ್ರು ಕೇಳ್ರಿ ಅಂತ ಇವ್ರು ಅಂತಾರೆ ಅವ್ರು ಕೇಳಬೇಕಾದ್ರೆ ಇವ್ರಂತಾರೆ ನಿಮ್ಮ ಕಾರ್ಪೋಟ್ರ್ ಅದಾರಂತ ಅವ್ರಿಗೆ ಕೇಳ್ರಿ ನೀವು ಅವರು ಅವ್ರು ಅಂತಾರೆ ಏನು ಮಾಡ್ಬೇಕಾ ನಮ್ಮ ನಮ್ಮ ಸಮಸ್ಯೆ ಹೆಂಗೆ ಹಳ್ಳ ಮಾಡಕ್ಕೆ ಹೆಂಗಿಲ್ಲ ನಾವು ಈ ಹಳ್ಳದ ಬರ್ತಾರ ಇವರು ಜಿ ಸಿ ಪಿ ಹಚ್ತಾರೆ ಸ್ವಲ್ಪ ಸ್ವಲ್ಪ ಸೈಡ್ ಹಿಂಗೆ ತೆಗಿತಾರೆ ನಟರಾಗಿ ಎಷ್ಟು ಎಷ್ಟು ಹೋಗ್ಬಿಡ್ತಾರ ಅರ್ಧ ಮುರ್ಧ ಕೆಲಸ ಮಾಡ್ತಾರೆ ಕೆಲಸ ಮಾಡೋದಿಲ್ಲ ಇಲ್ಲ ಗಟ್ಟರು ನೋಡ್ರಿ ವರ್ಷ ಗಟ್ಲೆ ಗಟ್ಟಲೆ ಗಟ್ಟರೆ ಮೂರು ವರ್ಷ ಆಯ್ತು ಇದು ಇಲ್ಲಿ ಬಂದು ಗೆದ್ದ ಇನ್ನೂ ಮಟ್ಟ ಬಂದು ಅಣಕಿಲ್ಲ ಮಾಡಿಲ್ಲ ಒಂದು ಗಟ್ಟರಿಂದ ಮಾಡಿಲ್ಲ ಒಂದು ರೋಡಿಂದ ಸಮಸ್ಯೆ ಮಾಡಿಲ್ಲ ಏನಿಲ್ಲ ಸರ್ ಹಿಂಗಾದಿ ನಮ್ದು ಪ್ರಾಬ್ಲಮ್ ಭಾಳ ಆದ್ವಿ ಸರ್ಸ ಮಕ್ಕಳು ತಗೊಂಡು ನಾವು ಇದು ಟು ಮಾಡೋರ ನಮ್ಮ ಸಲಾಗ ನಮ್ಮ ಮನೆ ಸಲುವಾಗ ಏನಾರ ಮಾಡ್ರಿ ಇಲ್ಲಾರು ಹಳ್ಳ ಮ್ಯಾಗ ಕಟ್ಟಿಸಿ ನಮ್ಮ ಮನಿದು ಒಂದು ಏನಾರ ಹಲ್ಲು ಮಾಡಿ ಇದು ಮಾಡ್ರಿ ಸರ್ ದಯವಿಟ್ಟು ಪ್ಲೀಸ್ಗೆ

पैसा चाहिए अगर आके देखो जाय तो पता चले सब बड़े बड़े लोग कहने पैसा या राजा या बैट में सब जगह वो कोई देखता नहीं है किसी भाई शिवाय क्या है कि मरेंगे और काल झाकर क्या कौन भी झाकर नहीं हुआ हमारी बच्चे मरेंगे क्या है क्या पानी में भोग हो गए नाले में भोग गए घर को बाढ़ छोड़या रहा हां ये बोल बोलो आपने बोला वो आप बेसी किया उनू चाक को देखो गए सो विभाग <hungover> <नेहीं देखतने>। <cry> <सीज़े>। <movie> में ಕಮಿಷನರ್ ಬಂದಾರ ಮೂರ್ ಗಂಟೆ ಕಮಿಷನರ್ ಬಂದಾರ ನಾಲ್ಕು ಕಡೆ ನಿಂತು ನೋಡಿ ನಾನು ಹಾಸ್ಪಿಟ್ಲಾಗದೇನಿ ನಮ್ಮ ಮನೆಯವ್ರಿಗೆ ಕಣ್ಣು ಆಪರೇಷನ್ ಆಗೈತಿ ಅಂದ್ರೂ ಕೂಡ ಅವ್ರಿಗೆ ಫೋನ್ ಮಾಡಿ ಹೇಳಿ ಕಳ್ಸಿ ಇಲ್ಲಿ ನಾಲ್ಕ್ ಕಡೆ ನಿಂತು ನೋಡ್ಕೊಂಡು ಹೋಗಿದ್ದಾರೆ ಅವರು ಅಷ್ಟೇ ಅಲ್ಲ ಮತ್ತೆ ಈ ತಹಶೀಲ್ದಾರ್ ಆಫೀಸಿಂದ ಸರ್ವೆ ಕಳ್ಸಿದೀನಿ ಸರ್ಕಾರದಿಂದ ನಾನು ಬಜೆಟ್ ಕೊಡಲ್ಲ ಅಂದ್ರೆ ಸಿದ್ದರಾಮಯ್ಯ ಸ್ಪಷ್ಟ ಮಾಡ್ಕೊಳ್ರಿ ವಿಡಿಯೋ ನೀವು ಕೊಡಲ್ಲ ಅಂದರೆ ಕಾರ್ಪೊರೇಷನ್ ಫಂಡ್ ಇಲ್ಲ ಆಮೇಲಿಂದ ಏನು ಟ್ಯಾಕ್ಸ್ ವಸೂಲಿ ಮಾಡ್ತೀವಲ್ಲ ಇದರಿಂದ ಮಾತ್ರ ನಾವು ಕೆಲಸ ಮಾಡಿಸ್ತಾ ಇದ್ದೀವಿ ಇದು ಕರೆಕ್ಟಾಗಿ ತಗೋಟ್ರಿ ನೀವು ನನಗೇನು ಅದು ಪ್ರಾಬ್ಲಮ್ ಇಲ್ಲ ಏನಾರು ಕೇಳಿದರೆ ನಮ್ಮ ಸ್ಟಾಫಿಗೆ ಮೂರು ಮೂರು ತಿಂಗಳು ಪ್ರಕಾರ ಆಗಿಲ್ಲ ಕಸ ಗುಡ್ಸೋರಿಗೆ ಹೇಳಿದರೆ ಯಾರಿಗೆ ಹೇಳ್ತೀರಿ ಹೇಳ್ಕೊ ಹೋಗ್ರಿ ಅಂತಾರೆ ಹ್ಞೂ ಅವರಿಗೆ ನಾನು ಸುಧಾರಿಸ್ಕೊಂಡು ನಮ್ಮ ಎಸ್ ಎಫ್ ಸಿ ಫಂಡಲ್ಲಿ ಅವ್ರಿಗೆ ಹಾಕ್ಕೊಟ್ಟಿರಿ ಇಲ್ಲ ಅಂತೇಳಿದರೆ ಅವರೆಲ್ಲ ಕಸ ಡಬ್ಬಿ ಇಟ್ಕೊಂಡು ಕುಂದಿರ್ತಾರೆ ನೊರ್ಜಾಡ್ತಾವ ಮಕ್ಕಳು ಹೆಲ್ತ್ ಕಟ್ತೈತಿ ನಾನು ಅದಕ್ಕೂ ಕೂಡ ಹಾಕ್ಸಿದ್ದೀನಿ ಕಮಿಷರಿಗೆ ಮಾತಾಡಿ ಮತ್ತೆ ಹಿಂಗೇನ್ ಮಾಡ್ಲಿಕ್ಕೆ ಹೇಳಿ ಈಗ ಮುಂದೆ ಸಮಸ್ಯೆಗೆ ಮಾಡ್ತೀರಿ ನಾಲ್ಕು ಗೋಡೆ ಹೈಟ್ ಮಾಡ್ಲಿಕ್ಕೆ ಪ್ರಸಾದ ಬೇಗ ಲೆಟ್ರ್ ಕೊಟ್ಟಿದ್ದೀರಿ ಪಬ್ಲಿಷರ್ಗೆ ಲೆಟ್ರ್ ಕೊಟ್ಟಿದ್ದೀನಿ ನನ್ನ ಫಂಡ್ ಬೇಕಾದ್ರೆ ಮುಂದಿನ ವರ್ಷ ಬಂದಿದ್ದು ಎಲ್ಲ ಬೇಕಾರೆ ಇದಕ್ಕೆ ಹಾಕಿರಿ ಯಾವ ಕೆಲಸನೂ ಮಾಡ್ಸಲ್ಲ ಆಮೇಲೆ ಇವರೇ ಹೇಳಿ ರೋಡ್ ಮಾಡ್ಸಿಲ್ಲ ಜಟರ್ ಮಾಡ್ಸಿಲ್ಲ ಗೋಡಿ ಮಾಡ್ಸಿಲ್ಲ ನಾಲ್ಕು ಹಾಕಿ ಬೇಕಾದ್ರೆ ಮಾಡಿಸ್ಕೊಡ್ತೀವಿ ಮೇಡಮ್ ಈಗ ಮುಂಚಿತವಾಗಿ ಇದೆಲ್ಲ ಫಂಡ ಎಲ್ಲ ರಿಲೀಸ್ ಆಗಿದೆ ಮುಂಚಿತವಾಗಿ ಮಾಡಿಸ್ಬಿಟ್ಟು ಇಂಥ ಟೈಮ್ ತ್ರಾಸ ರಿಲೀಸ್ ಆಗಿಲ್ಲ ಅದಕ್ಕೆ ಏನ್ ಮಾಡ್ಬೇಕಂತ ಅಂತ ಮೇಡಮ್ ಮೇಡಂ ಮುಂದಿನ ಇದಕ್ಕೆ ಪರಿಹಾರ ಏನ್ರಿ ಮೇಡಮ್ ಇದಕ್ಕೆ ಎಲ್ಲರೂ ತರಾಟಾಗ್ತಿದ್ದಾರೆ ಏನು ಸ್ಮಾರ್ಟ್ ಯೋಜನೆ ಮಾಡ್ತಾ ಇದ್ದಾರಲ್ಲ ಅವರಿಗೂ ಲೆಟರ್ ಕೊಟ್ಟಿದ್ದೀವಿ ಅದನ್ನ ಆದಷ್ಟು ಬೇಗ ಈ ಕಡೆ ತಗೊಂಡು ಬನ್ನಪ್ಪ ಆದರೆ ನಾಲಾ ಗೋಡೆ ಹೈಟ್ ಆಗ್ತಿದೆ ಹೈಟ್ ಆಗ್ತಿದೆ ಅದನ್ನರ ಆಗಲಿ ಅಂತ ಹೇಳಿ ಅವರಿಗೆ ಹೇಳಿದೀನಿ ನನ್ನ ಕೆಲಸ ನಾನು ಮಾಡಿದ್ವಿ ಆಯ್ತು ಅವರದು ಅವರದು ತೋರಿಸ್ತಾ ಇದ್ದಾರೆ ಅವರು